ಹೇಗಿದೆ ಸಿನಿಮಾ?
ಫಿಲಮ್ ಸಕ್ಕತ್ತಾಗಿದೆ ಬ್ರೋ.
ಏನ್ ಇಷ್ಟ ಆಯ್ತು?
ಕಾನ್ಸೆಪ್ಟ್ ಇಷ್ಟ ಆಯ್ತು, ಫ್ರೆಂಡ್ಶಿಪ್ ಬಗ್ಗೆ ಹೇಳಿರೋದು ಇಷ್ಟ ಆಯ್ತು, ಬಾಯ್ಸ್ ಸ್ಯಾಕ್ರಿಫೈಸ್ ಇಷ್ಟ ಆಯ್ತು. ಫಿಲಮ್ ಚೆನ್ನಾಗಿದೆ ಬ್ರೋ.
Thank you sir. ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಸರ್ ಹೇಗಿದೆ?
ಮೂವಿ ಚೆನ್ನಾಗಿದೆ.
ಸರ್ ಹೇಗಿದೆ?
ಸರ್ ಫಸ್ಟ್ ಕ್ಲಾಸ್ ಆಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸ್ಯಾಕ್ರಿಫೈಸ್.
ಸ್ಟೋರಿ ಚೆನ್ನಾಗಿದೆ, ಲವ್ ಸ್ಟೋರಿ ಸೂಪರ್.
ಸರ್ ಹೇಗಿತ್ತು ಸಿನಿಮಾ? ಬ್ರದರ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸರ್?
ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಇಷ್ಟ ಆಯ್ತು. ಸರ್ ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು ಬ್ರೋ.
ಏನ್ ಇಷ್ಟ ಆಯ್ತು?
ಅವನು ಆ ಹುಡ್ಗಿ ಇಬ್ರಿಗೋಸ್ಕರ ಅವ್ನ್ ಬಿಟ್ಕೊಟ್ನಲ್ಲ, ಅವ್ನ್ ಲವ್ನ ತ್ಯಾಗ ಮಾಡ್ದಲ್ಲ, ಅದೊಂದ್ ಇಷ್ಟ ಆಯ್ತು.
ಫ್ರೆಂಡ್ಶಿಪ್ ಇಷ್ಟ ಆಯ್ತು.
ಗ್ರೇಟ್.
ಸಪೋರ್ಟ್ ಅನ್ನೋ ವರ್ಡೇ ರಾಂಗು, ಯಾಕೆಂದ್ರೆ ಒಳ್ಳೆ ಚಿತ್ರಕ್ಕೆ ಬರಬೇಕು. ನಾನು ಒಬ್ಬ ಕನ್ನಡಿಗ. ಸೊ ಕನ್ನಡ ಚಿತ್ರ ರಿಲೀಸ್ ಆಗಿದೆ. ಯೂಶ್ವಲಿ ನಾನು ಯಾವ ಕನ್ನಡ ಚಿತ್ರನೂ ಮಿಸ್ ಮಾಡಿಲ್ಲ ಲೇಟ್ಲಿ. ನಾನು ನನ್ನ ಹೆಂಡತಿ ಹೋಗ್ತಾ ಇರ್ತೀನಿ. ಈ ಸರಿ congratulations Brother ಬಂದಿದ್ದ ಕಾರಣ ಗೆಳೆಯನಿಗೋಸ್ಕರ, ನಂದು ಗೆಳೆಯಂದು ತುಂಬ ವರ್ಷದ ಫ್ರೆಂಡ್ಶಿಪ್, ಸೊ ಬಂದಿದ್ದು ಗೆಳೆಯನಿಗೋಸ್ಕರ. ಬಟ್ ಆನೆಸ್ಟ್ಲಿ ಸಿನಿಮಾ ನೋಡಾದ್ಮೇಲೆ ಇಡೀ ಎಂಟೈರ್ ಟೀಮ್ಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, congratulations ಬ್ರದರ್ಸ್.
Brothers.
ಇಲ್ಲ, ಆರ್ಟಿಸ್ಟ್ಗಳಾಗ್ಬೋದು, ರಕ್ಷಿತ್ ಫಸ್ಟ್ ಮೂವಿ ಅಂತಲೇ ಗೊತ್ತಾಗಲ್ಲ. ನಮ್ಮ ಹೀರೋಯಿನ್ಸ್ ಅನುಷಾ ಮೇಡಮ್ ಅವರಾಗಿರ್ಬೋದು, ಸಂಜನಾ ಮೇಡಮ್ ಆಗಿರ್ಬೋದು, ಮತ್ತು ಡೈರೆಕ್ಟರ್ ಪ್ರತಾಪ್ ಸರ್ ಆಗಿರ್ಬೋದು. ನನಗೆ ಎಸ್ಪೆಷಲಿ ಲಾಸ್ಟ್ 20 ಮಿನಿಟ್ಸ್ ತುಂಬ ಚೆನ್ನಾಗಿದೆ. ಇದೆಲ್ಲ ಜೆನ್ಸಿ ಕಿಡ್ಸ್ಗೆ ಇಷ್ಟ ಆಗುವಂಥ ಒಂದು ಚಿತ್ರ ಅಂತ ಹೇಳ್ಬೋದು. ಎಸ್ಪೆಷಲಿ ಸ್ಟಾರ್ಟಿಂಗು ಚೌಟ್ರಿಗೆ ಹೋಗಿ ಅದೆಲ್ಲ ತುಂಬ ಚೆನ್ನಾಗಿದೆ. ಚೌಟ್ರಿ ಸೀನ್ಸು, ಈಗಿನ ಕಾಲೇಜ್ ಸ್ಟೂಡೆಂಟ್ಸ್ ಲೈಫ್ ಹೇಗಿದೆ ಅನ್ನೋದು ತಿರ್ಗಾ ನಮಗೆ ರಿಕಾಲ್ ಮಾಡ್ದಂಗೆ ಇದೆ. ಡೆಫಿನೆಟ್ಲಿ ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ ಆನ್ಸರ್.
ಸರ್, ಅಪ್ಪು ಅವರ ಅರಸು ಸಿನಿಮಾ ಕಂಪ್ಯಾರಿಸನ್ ಮಾಡ್ತಾರೆ.
ಹಾಂ,
ಅಪ್ಪು ಅವರ ಅರಸು ಸಿನಿಮಾ ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ, because story line ಒಂದೇ ತರ ಇಲ್ಲ, ಬಟ್ ಈ ಒಂದು ಜನರೇಷನ್ಗೆ ಯಾವ ರೀತಿ ಬೇಕು ಆ ರೀತಿ.
ಇಲ್ಲ ಇಲ್ಲ, ನೀವು ಅರಸು ನೋಡಿದ್ದೀರಾ? ಅರಸು ನೋಡಿದ್ದೀರಾ? ಮತ್ತೆ ನೀವು ಹೇಳ್ತಾರ ಸುಳ್ಳು, ಅದೇ ಬೇರೆ ಸ್ಟೋರಿ, ಇದೇ ಬೇರೆ ಸ್ಟೋರಿ.
ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಸ್ಟೋರಿ ಲೈನ್ ಅದೇ ತರ ಬರುತ್ತಲ್ಲ.
ಇಲ್ಲ ಇಲ್ಲ, ಆ ಥರ ಬರಲ್ಲ. ಇದು ಕಂಪ್ಲೀಟಾಗಿ ಬೇರೆ ಥರ ಇದೆ. ಅದೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ. ಅದು ಕಂಪ್ಲೀಟ್ಲಿ ಬೇರೆ, ಇದಕ್ಕೂ ಅದಕ್ಕೆ ಹೋಲಿಕೆನೇ ಇಲ್ಲ. ಬಟ್ ಎಲ್ರಿಗೂ ಒಂದು ಆಡಿಯನ್ಸ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಚಿತ್ರ. ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಯೂತ್ಸ್ಗೆಲ್ಲ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ. ಆ್ಯಂಡ್ ಫ್ರೆಂಡ್ಸ್ ಕ್ಯಾರೆಕ್ಟರ್ಸು ಅಷ್ಟೇ, ಎಲ್ಲರೂ shoot ಎಲ್ಲರೂ ಎಲ್ಲರೂ
Shoot Sudarshan, Chethu, Rakshit Kapu.
Rakshit ಅವರು ಎಲ್ಲ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ಎಲ್ಲ ಯಂಗ್ಸ್ಟರ್ಸ್ಗೂ ಒಂದು ರಿಕ್ವೆಸ್ಟು, ಬಂದು ನಿಮ್ಮ ನಿಮ್ಮ friends, girl friends, boy friends ಅವ್ರ ಜೊತೆ ಬಂದು ಸಿನಿಮಾ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. And good, all the best ಇಡೀ ಎಂಟೈರ್ ಟೀಮ್ಗೆ.
Thank you, thanks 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 brother, thanks brother.
All the best ಗೆಳೆಯ. Congratulations brother, all the best.
Thanks. ಆಮೇಲೆ ಪಾಪ ಅವ್ರಿಗೆ ಹುಷಾರಿರ್ಲಿಲ್ಲ, ಒಂದು ಮಾತು ಕೊಟ್ಟಿದ್ರು ಬರ್ತೀನಿ ಅಂತ, ಅದಕ್ಕೆ ಎಂಥ ಮೂಮೆಂಟ್ ಇದ್ರು ಬಂದಿದ್ದಾನೆ ನನ್ನ ಗೆಳೆಯ. Thanks ಗೆಳೆಯ, thanks. Thanks. ಆಮೇಲೆ ಇದು
ನೀನ್ ಬರ್ತಾ ಇದ್ದೆ, ನಿಮ್ದ್ರಲ್ಲಿ ಬರ್ತಾ ಇದ್ದೆ, ಆರಾಮಾಗಿರು, ಬರ್ತಾ ಇದ್ದೀರು, ನಾನು ನೋಡ್ಕೋತೀನಿ.
ಎಲ್ಲಿ ನೋಡ್ತಿದ್ಯಾ?
ನಿಮ್ದೇ ನೋಡ್ತಾ ಇರೋದು ನಾನು, ನಂದಲ್ಲ, ನಂದು ಬರ್ತಾ ಇದೆ ನನ್ಗೆ.
ಅದು ಉಲ್ಟಾ ಕ್ಯಾರೆಕ್ಟರ್.
ಬರ್ತಾ ಇದ್ದೆ ಅಕ್ಕ, ದೇವ್ರನ್ನೇ ಬರ್ತಾ ಇದ್ದೆ. ಪ್ರೇಮ್ ಕಡೆ ಎಲ್ಲರೂ ಬರ್ತಾರೆ.
ಶುರು ಮಾಡಬೇಕಾದ್ರೆ ನಾವು ಹೊಸಬ್ರಾಗೆ ಶುರು ಮಾಡಿದ್ವಿ, ಹೊಸತನ ಇಟ್ಕೊಂಡು ಏನೋ ಮಾಡಿದ್ವಿ. ಬಟ್ ಇವತ್ತು ನಮಗೆ ನಮ್ಮ ಕನ್ನಡದ ನಮ್ಮ ಒಂದು ಸ್ಟಾರ್, ಒಂದು ನಮಗೊಂದು ಆನೆ ಬಲ ಬಂದಂಗೆ ಆಯಿತು ಧ್ರುವ ಸರ್ ಬಂದು ಸಿನಿಮಾ ನೋಡಿದ್ದು. ಸೊ ಹಾಗಾಗಿ ಕಂಟೆಂಟ್ ಇಟ್ಕೊಂಡು ಒಳ್ಳೆಯ ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಯಾವತ್ತು ಧ್ರುವ ಸರ್ ಎಲ್ರಿಗೂ ಸಾಥ್ ಕೊಡ್ತಾ ಬಂದಿದ್ದಾರೆ, ಹೊಸಬ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ನಮಗೂ ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನೀನು ಈಗ ಸಿನಿಮಾ ನಾವು ಮಾಡಾಗಿದೆ, ಹೊಸದಾಗಿ ಏನೋ ಒಂದು ನಿಮ್ಮ ಮುಂದೆ ಇಟ್ಟಿದ್ದೀವಿ, ಪ್ರೆಸೆಂಟ್ ಮಾಡಿದ್ದೀವಿ. ಈಗ ನಾವು ಮಾತಾಡಲ್ಲ, ನಮ್ಮ ಸಿನಿಮಾ ಮಾತಾಡಬೇಕು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.